ಇಲ್ಲಿ ನೋಡ್ತಾ ಇರ್ಬೋದು ಭಕ್ತಾದಿಗಳೇ, ಈ ದೇವಸ್ಥಾನ ಶ್ರೀ ಮಾಟೂರು ಕೋರಿ ಕೋರ್ಯಪ್ಪ ತಾತನವರ ದೇವಸ್ಥಾನದ ಹತ್ತಿರ ಸದ್ಗುರುಗಳು ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ಈ ದೇವಸ್ಥಾನದ ಇತಿಹಾಸ ಏನಂದರೆ, ಇವರು ಹಿಂದೆ ಕರಾಬ್ದಿನ್ನಿಯ ಕರಬದಿನ್ನಿಯ ಶರಣರು ಆಗಿದ್ದರಂತೆ. ಅವರು ಕರಾಬ್ದಿನ್ನಿ ಬಿಟ್ಟು ಇಲ್ಲಿ ಮಾಟೂರು ಗ್ರಾಮದಲ್ಲಿ ಅವರು ಲೋಕ ಕಲ್ಯಾಣಕ್ಕಾಗಿ ತಿರುಗುತ್ತಾ ತಿರುಗುತ್ತಾ ಬಂದು ಮಾಟೂರು ಗ್ರಾಮದಲ್ಲಿ ಐಕ್ಯ ಲಿಂಗೈಕ್ಯರಾಗಿದ್ದಾರೆ. ಇವರು ಶ್ರೀ ಕೋರ್ಯಪ್ಪ ತಾತನವರು ಎಲ್ಲ ಶರಣರಲ್ಲಿ ಎಲ್ಲ ಶರಣರನ್ನು ಭೇಟಿಯಾಗಿ ಅದೇ ರೀತಿಯಾಗಿ ಇಲ್ಲಿ ಮಾಟೂರು ಗ್ರಾಮದಲ್ಲಿ ಲಿಂಗೈಕ್ಯರಾಗಿದ್ದಾರೆ. ಇವರ ಜಾತ್ರೆ ಪ್ರತಿ ವರ್ಷ ಜಾತ್ರೆಯನ್ನು ಸಕಲ ಸದ್ಭಕ್ತಾದಿಗಳು ಜಾತ್ರೆಯನ್ನು ಮಾಡ್ತಾರೆ. ಇಲ್ಲಿ ಈ ದೇವಸ್ಥಾನದ ಇತಿಹಾಸ ಏನಂದರೆ, ಇಲ್ಲಿ ಯಾರು ಹೇಳಿಕೆಯನ್ನು ಇನ್ನೊಂದಾಗಲಿ ಯಾರು ಹೇಳೋದು ಇಲ್ಲ. ಈ ದೇವಸ್ಥಾನದಲ್ಲಿ ಬಂದ ಭಕ್ತರು ಐದು ಸುತ್ತು ತಿರುಗಿ ತಮ್ಮ ಮನದಲ್ಲಿ ಅಂದುಕೊಂಡು ಹೋಗುವುದೇ ಅದೇ ನಿರ್ಧಾರ, ಅದೇ ವೇದವಾಕ್ಯ ಆಗುತ್ತದೆ. ಅಪ್ಪನವರ ಗದ್ದಿಗೆಯನ್ನು ಸುತ್ತಿ ಐದು ಸುತ್ತ ತಿರುಗಿದರೆ ಹೇಳಿಕೆ ತಾವು ಮನದಲ್ಲಿ ಏನು ಅಂದುಕೊಂಡಿದ್ದು ಆಗುವುದು ಶತಸಿದ್ಧ. ಈ ಗದ್ದಿಗೆಗೆ ನಮ್ಮ ಶರಣರಾಗಿರ್ತಕ್ಕಂತಹ ಕಾಸಿಂ ಸಾಹೇಬ್ ತಾತನವರು ಈ ಒಂದು ಕೋರ್ಯಪ್ಪ ತಾತನವರ ಮಠಕ್ಕೆ ಆಗಮಿಸಿ ತಾತನವರ ಕೃಪೆಗೆ ಪಾತ್ರರಾಗಿದ್ದಾರೆ. ಮತ್ತು.